ನಮಸ್ಕಾರ friends, M H P world ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅನ್ಕೋತೀನಿ. ಫ್ರೆಂಡ್ಸ್, ದುಡ್ಡು ಯಾರಿಗೆ ತಾನೇ ಬೇಡ? ದುಡ್ಡು ಇಲ್ಲದೆ ಜಗತ್ತೇ ಇಲ್ಲ. ಆ ದುಡ್ಡನ್ನು ಮ್ಯಾನೇಜ್ ಮಾಡುವುದು ಹೇಗೆ? ದುಡ್ಡನ್ನು ಮ್ಯಾನೇಜ್ ಮಾಡುವುದು ಅಷ್ಟೊಂದು ಇಂಪಾರ್ಟೆಂಟಾ? ದುಡ್ಡನ್ನು ಹೇಗೆ ಸೇವ್ ಮಾಡಬೇಕು? ದುಡ್ಡನ್ನು Investment ಹೇಗೆ ಮಾಡಬೇಕು? ಯಾವ ಯಾವ Investment ಸ್ಕೀಮ್ಗಳಲ್ಲಿ ದುಡ್ಡನ್ನು ಹಾಕಬೇಕು? ದುಡ್ಡಿನ ವಿಷಯವಾಗಿ ಯಾವ ರೀತಿಯ ಡಿಸಿಷನ್ಗಳನ್ನು ತೆಗೆದುಕೊಳ್ಳಬೇಕು ಅನ್ನುವುದರ ಬಗ್ಗೆ ನಿಮಗೆ ತಿಳಿಸಿಕೊಡುವ ತಿಳಿಸಿಕೊಡುವುದು ಈ ವಿಡಿಯೋದ ಉದ್ದೇಶವಾಗಿದೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅಂಥವರು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಓಕೆ, ಬನ್ನಿ ಫ್ರೆಂಡ್ಸ್, ಹಾಗಾದರೆ ಆ Investment ಸ್ಕೀಮ್ ಯಾವುದು, ಅದರಲ್ಲಿ ಹೇಗೆ Investment ಮಾಡೋದು, ಎಷ್ಟು Investment ಮಾಡಬಹುದು, ಎಷ್ಟು ವರ್ಷಗಳವರೆಗೆ Investment ಮಾಡಬಹುದು ಅಂತ ನೋಡೋಣ. ಆ Investment ಸ್ಕೀಮ್ನ ಹೆಸರು ppf, ಅಂದರೆ public Provident Fund ಅಂತ. One of the most powerful and popular investment scheme for small investors. ಒಂದು ವೇಳೆ ನೀವು ಗವರ್ನಮೆಂಟ್ ಎಂಪ್ಲಾಯ್ ಆಗಿದ್ದರೆ ಅಥವಾ ಪಬ್ಲಿಕ್ ಸೆಕ್ಟರ್ ಎಂಪ್ಲಾಯ್ ಆಗಿದ್ದರೆ ಅಥವಾ ಪ್ರೈವೇಟ್ ಸೆಕ್ಟರ್ ಎಂಪ್ಲಾಯ್ ಆಗಿದ್ದರೆ, ಅವಾಗ ನಿಮ್ಮ ಟೋಟಲ್ ಸ್ಯಾಲ್ರಿಯ ಬೇಸಿಕ್ ಸ್ಯಾಲ್ರಿಯಲ್ಲಿ ಟ್ವೆಲ್ವ್ ಪರ್ಸೆಂಟ್ ಅನ್ನು ಡಿಡಕ್ಟ್ ಮಾಡಿ epf ಅಕೌಂಟ್ಗೆ ಡೆಪಾಸಿಟ್ ಮಾಡಲಾಗುತ್ತದೆ, ಅಂದರೆ ಎಂಪ್ಲಾಯಿ Provident Fund ಅಂತ. ಸೊ ಈ epf ನಲ್ಲಿ ಕೇವಲ ಸ್ಯಾಲ್ರಿ ಹೋಲ್ಡರ್ಸ್ ಮಾತ್ರನೇ ಕಾಂಟ್ರಿಬ್ಯೂಟ್ ಮಾಡಬಹುದು. Because organised ಸೆಕ್ಟರ್ನಲ್ಲಿ ಕೆಲಸ ಮಾಡುವಂಥ ಜನರಿಗೆ ಸೋಷಿಯಲ್ ಸೆಕ್ಯೂರಿಟಿ ಸಿಗಲಿ ಅಂತ ಗವರ್ನಮೆಂಟ್ ಆಫ್ ಇಂಡಿಯಾ ಈ ರೀತಿಯ ಕಾಂಟ್ರಿಬ್ಯೂಷನ್ ಅನ್ನ ಕಂಪಲ್ಸರಿಯಾಗಿ ಮಾಡಿದೆ. ಬಟ್ ಅನ್ಆರ್ಗನೈಸ್ಡ್ ಸೆಕ್ಟರ್ನಲ್ಲಿ ದುಡಿಯುವಂಥ ಜನರಿಗೂ ಸೋಷಿಯಲ್ ಸೆಕ್ಯೂರಿಟಿ ಸಿಗಲಿ ಅಂತ ಇಂಟ್ರಡ್ಯೂಸ್ ಮಾಡಿದಂಥ ಸ್ಕೀಮೇ ಈ ppf, ಅಂದರೆ public Provident Fund ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ಅನ್ಆರ್ಗನೈಸ್ಡ್ ಸೆಕ್ಟರ್ ಅಂತಂದ್ರೆ ಬೀದಿ ಬದಿಯಲ್ಲಿ ವ್ಯಾಪಾರ ಮಾಡುವಂತಹ ಬೀದಿ ವ್ಯಾಪಾರಿಗಳು, drivers, cleaners, cab drivers, mechanics, ಹಾಗೆ ಪೇಂಟರ್ಸ್, ಕನ್ಸ್ಟ್ರಕ್ಷನ್ ಸೆಕ್ಟರ್ನಲ್ಲಿ ಕೆಲಸ ಮಾಡುವಂಥ ಲೇಬರ್ಸ್, ಹೀಗೆ ಪ್ರತಿಯೊಬ್ಬರಿಗೂ ಅವರಿಗೂ ಕಷ್ಟ ಕಾಲದಲ್ಲಿ ಸೋಷಿಯಲ್ ಸೆಕ್ಯೂರಿಟಿ ಸಿಗಲಿ ಅಂತ ಇಂಟ್ರಡ್ಯೂಸ್ ಮಾಡಿದಂಥ ಸ್ಕೀಮೇ ಈ public Provident Fund ಅಂತ. ಹಾಗಾಗಿ ಇದು one of the most popular and powerful scheme ಆಗಿದೆ. ನೋಡಿ, ಈ ppf ಸ್ಕೀಮ್ಗೆ ಹದಿನೈದು ವರ್ಷಗಳ ಲಾಕಿಂಗ್ ಪೀರಿಯಡ್ ಇದೆ. ಸೊ ಇಲ್ಲಿ ನೀವು ಪ್ರತಿ ತಿಂಗಳು ನಿಮ್ಮ ಶಕ್ತಿಗೆ ಅನುಸಾರವಾಗಿ ಈ ppf ಸ್ಕೀಮ್ನಲ್ಲಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡಬಹುದು. ಮತ್ತು ಮ್ಯಾಕ್ಸಿಮಮ್ ಒಂದೂವರೆ ಲಕ್ಷ ಒಂದು ವರ್ಷಕ್ಕೆ ನೀವು ಈ ppf ಸ್ಕೀಮ್ನಲ್ಲಿ Investment ಅನ್ನ ಮಾಡಬಹುದು.
ಬಟ್ ಪ್ರತಿ ತಿಂಗಳು ನೀವು ಪಿ ಪಿ ಎಫ್ನಲ್ಲಿ ಹಣವನ್ನು ಡೆಪಾಸಿಟ್ ಮಾಡಬೇಕಂತ ಏನೂ ರೂಲ್ ಇಲ್ಲ. ಆದರೆ ನೀವು ವರ್ಷದಲ್ಲಿ ಯಾವಾಗಲಾದರೂ ಒಮ್ಮೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸನ್ನು ನೀವು ಡೆಪಾಸಿಟ್ ಮಾಡಿದರೂ ನಿಮ್ಮ P P F account active ಆಗಿರುತ್ತದೆ. ಸೊ ಈ ಪಿ ಪಿ ಎಫ್ನಲ್ಲಿ ನೀವು ಹದಿನೈದು ವರ್ಷಗಳವರೆಗೂ ಡೆಪಾಸಿಟನ್ನು ಮಾಡಬೇಕಾಗುತ್ತದೆ ಮತ್ತು ಈ ಥರ ಮಾಡಿದಂಥ ಡೆಪಾಸಿಟ್ಗೆ ನಿಮಗೆ ಪ್ರತಿ ವರ್ಷ seven point one percent rate of ಇಂಟ್ರೆಸ್ಟ್ನಲ್ಲಿ ಬಡ್ಡಿ ಸಿಗುತ್ತದೆ. ಇದು ಕಂಪೌಂಡ್ ಇಂಟ್ರೆಸ್ಟ್ ಆಗಿರುವುದರಿಂದ ನಿಮಗೆ ಸಿಗುವಂತಹ ಬಡ್ಡಿಯ ಮೇಲೂ ನಿಮಗೆ seven point one percent rate of interest ಸಿಗುತ್ತದೆ. ಹಾಗಾಗಿ ಇಲ್ಲಿ ನಿಮ್ಮ ಹಣ ಮಲ್ಟಿಪ್ಲೈ ಆಗೋ ಮಲ್ಟಿಪ್ಲೈ ಆಗುತ್ತದೆ. ಓಕೆ, ಇನ್ನು ಈ ಪಿ ಪಿ ಎಫ್ ಸ್ಕೀಮ್ನಲ್ಲಿರುವ ಫೀಚರ್ಸ್ ಮತ್ತು ಬೆನಿಫಿಟ್ಗಳ ಬಗ್ಗೆ ನೋಡೋಣ ಬನ್ನಿ. ನೋಡಿ, ನಾವು ಈ ಪಿ ಪಿ ಎಫ್ ಅನ್ನ ಟ್ರಿಪಲ್ ಇ ಅಂತ ಕ್ಯಾಟಗರೈಸ್ ಮಾಡಬಹುದು. ಅಂದರೆ ಎಕ್ಸೆಂಪ್ಟ್, ಎಕ್ಸೆಂಪ್ಟ್, ಎಕ್ಸೆಂಪ್ಟ್ ಮೀನ್ಸ್ ವಿನಾಯಿತಿ. ಇನ್ನು ಫಸ್ಟ್ ಎಕ್ಸೆಂಪ್ಟ್ ಏನು ಅಂತಂದ್ರೆ ಅದು ಟ್ಯಾಕ್ಸ್ ಎಕ್ಸಂಪ್ಷನ್. ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು ಡೆಪಾಸಿಟ್ ಮಾಡುವಂತಹ ಹಣಕ್ಕೆ Income Tax Act section eighty C ನಲ್ಲಿ ನಿಮಗೆ ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತದೆ. ಇನ್ನು ಎರಡನೇ ಎಕ್ಸಂಪ್ಷನ್ ಏನು ಅಂದರೆ ಅದು ನೀವು Investment ಮಾಡಿದಂತಹ ಹಣಕ್ಕೆ ಸಿಗುವ ಬಡ್ಡಿಗೆ ನಿಮಗೆ ಯಾವುದೇ ರೀತಿಯ ಟ್ಯಾಕ್ಸ್ ಇರುವುದಿಲ್ಲ. ಸೊ ಇಲ್ಲಿ ನಿಮಗೆ ನೀವು ಗಳಿಸುವ ಬಡ್ಡಿಗೂ ಟ್ಯಾಕ್ಸ್ ಎಕ್ಸಂಪ್ಷನ್ ಸಿಗುತ್ತದೆ. ಮೂರನೇ ಎಕ್ಸಂಪ್ಷನ್ ಏನು ಅಂದರೆ ಅದು ಮ್ಯಾಚುರಿಟಿ ಅಮೌಂಟ್. ಅಂದರೆ ಹದಿನೈದು ವರ್ಷಗಳ ಆದ ಮೇಲೆ ನೀವು ಡೆಪಾಸಿಟ್ ಮಾಡಿದಂಥ ಅಮೌಂಟ್ ಮ್ಯಾಚುರಿಟಿ ಆಗುತ್ತದೆ. ಈ ರೀತಿ ಮ್ಯಾಚುರಿಟಿ ಆದಂಥ ಅಮೌಂಟಿಗೆ ನಿಮಗೆ ಟ್ಯಾಕ್ಸ್ ಇರುವುದಿಲ್ಲ. ಸೊ ಹಾಗಾಗಿ ಮ್ಯಾಚುರಿಟಿ ಅಮೌಂಟ್ ನಿಮಗೆ ಟ್ಯಾಕ್ಸ್ ಎಕ್ಸಂಪ್ಷನ್ ಸಿಗುತ್ತದೆ. ಹಾಗಾಗಿ ಫ್ರೆಂಡ್ಸ್, ಈ ಸ್ಕೀಮ್ಗೆ ಗೌರ್ಮೆಂಟ್ ಆಫ್ ಇಂಡಿಯಾನೇ ಗ್ಯಾರಂಟಿ ಕೊಡುವುದು ಕೊಡುವುದರಿಂದ ಇದು ರಿಸ್ಕ್ ಫ್ರೀ Investment ಸ್ಕೀಮ್ ಆಗಿದೆ. ಹಾಗಾಗಿ ಇಲ್ಲಿ ನೀವು Investment ಮಾಡುವಂಥ ನಿಮ್ಮ ಹಣ ಸೇಫ್ ಆಗಿ ಮತ್ತು ಸೆಕ್ಯೂರ್ ಆಗಿರುತ್ತದೆ. ಹಾಗಾಗಿ ಈ investment P P F investment ಸ್ಕೀಮನ್ನು ಒಂದು ಅದ್ಭುತವಾದ ಯೋಜನೆ ಅಂತಲೇ ನಾವು ಇಲ್ಲಿ ಹೇಳಬಹುದು. ಓಕೆ, ಇನ್ನು Investment ಮಾಡಿರುವಂಥ ಹಣವನ್ನು ಯಾವಾಗ ವಿಡ್ರಾ ಮಾಡಬಹುದು ಮತ್ತು ಹೇಗೆ ವಿತ್ಡ್ರಾ ಮಾಡಬಹುದು ಅಂತ ನಾವು ನೋಡೋಣ ಬನ್ನಿ. ಫ್ರೆಂಡ್ಸ್, ಇಲ್ಲಿ ನಿಮಗೆ ಕೆಲವು ಪ್ರಶ್ನೆಗಳು ಮೂಡಬಹುದು. ಅದು ಏನಂದರೆ, ಹದಿನೈದು ವರ್ಷಗಳವರೆಗೂ ನಿಮ್ಮ ಹಣ ಲಾಕ್ ಆಗಿರುತ್ತದ ಅಥವಾ ನಿಮಗೇನಾದರೂ ಇನ್ ಕೇಸ್ ಎಮರ್ಜೆನ್ಸಿ ಬಂದರೆ ಆ ಟೈಮ್ನಲ್ಲಿ ನೀವು ಇನ್ವೆಸ್ಟ್ ಮಾಡಿದಂಥ ಹಣವನ್ನು ವಿಡ್ರಾ ಮಾಡಬಹುದಾ ಅಂತ. ಸೊ ಈ ರೀತಿಯ ನಿಮ್ಮ ಕೆಲವು ಪ್ರಶ್ನೆಗಳಿಗೆ ನನ್ನ ಉತ್ತರ ಖಂಡಿತ ಖಂಡಿತವಾಗಿಯೂ ನೀವು ಎಮರ್ಜೆನ್ಸಿ ಟೈಮ್ನಲ್ಲಿ ನಿಮ್ಮ ಹಣವನ್ನು ನೀವು ವಿಡ್ರಾ ಮಾಡಬಹುದು, but that is based on some conditions. So ಆ ರೀತಿ ಸೊ ಆ ರೀತಿಯ ಕಂಡೀಷನ್ಸ್ಗಳು ಏನು ಅಂತಂದರೆ, ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು ಪಿ ಪಿ ಎಫ್ ಅಕೌಂಟನ್ನು ಓಪನ್ ಮಾಡಿ ಡೆಪಾಸಿಟ್ ಮಾಡಿದ ಡೇಟಿನಿಂದ ಮೂರು ಮೂರು ವರ್ಷಗಳವರೆಗೂ ಯಾವುದೇ ರೀತಿಯ ವಿಡ್ರಾ ಮಾಡೋಕ್ಕೆ ಬರುವುದಿಲ್ಲ. ಮತ್ತು ಮೂರು ವರ್ಷಗಳನ್ನ ಗಳ ನಂತರ ಹಾಗೆ ಆರು ವರ್ಷಗಳ ಒಳಗೆ ಈ ಟೈಮ್ ಪೀರಿಯಡಿನಲ್ಲಿ ನೀವು ಇನ್ವೆಸ್ಟ್ ಮಾಡಿದಂಥ ಹಣಕ್ಕೆ ನಿಮಗೆ ಲೋನ್ ಫೆಸಿಲಿಟಿ ಸಿಗುತ್ತದೆ. ಸೊ ನಿಮ್ಮ ಪಿ ಪಿ ಎಫ್ ಅಕೌಂಟಿನಲ್ಲಿ ಇರುವ ಹಣದ ಟ್ವೆಂಟಿ ಫೈವ್ ಪರ್ಸೆಂಟ್ ನಷ್ಟು ನೀವು ಹಣವನ್ನು ಲೋನ್ ಆಗಿ ಪಡೆಯಬಹುದು. ಮತ್ತು ಈ ರೀತಿಯಾಗಿ ಪಡೆದಂತಹ ಲೋನನ್ನು ವಿತ್ ಇಂಟ್ರೆಸ್ಟ್ ಸಮೇತ ಮೂರು ವರ್ಷದ ಒಳಗಾಗಿ ನೀವು ತೀರಿಸಬೇಕಾಗುತ್ತದೆ. ಇವಾಗ ನಾವು ಮೂರು ವರ್ಷದಿಂದ ಮತ್ತು ಆರನೇ ವರ್ಷದ ಒಳಗಡೆಯ ಪೀರಿಯಡ್ನಲ್ಲಿ ಲೋನ್ ಫೆಸಿಲಿಟಿ ಸಿಗುತ್ತಂತ ನೋಡಿದ್ದೀವಿ. But what about after six years? ನೋಡಿ ಫ್ರೆಂಡ್ಸ್, ಇಲ್ಲಿ ನೀವು ಆರು ವರ್ಷ ಆದ ಮೇಲೆ ಕೆಲವು ಜೆನ್ಯೂನ್ ರೀಸನ್ಗಳ ಮೇಲೆ ನಿಮ್ಮ ಪಿ ಪಿ ಎಫ್ ನಲ್ಲಿರುವ ಹಣದ ಫಿಫ್ಟಿ ಪರ್ಸೆಂಟ್ ಅನ್ನ ನೀವು ವಿಡ್ರಾ ಮಾಡಬಹುದು. ಸೊ ಆ ಥರ ಜೆನ್ಯೂನ್ ರೀಸನ್ಸ್ ಏನು ಅಂದರೆ, ಇನ್ ಕೇಸ್ ಮಕ್ಕಳ ಮದುವೆ ಇದ್ದರೆ, ಅಥವಾ ಹಾಸ್ಪಿಟಲ್ ಎಕ್ಸ್ಪೆನ್ಸಸ್ ಇದ್ದರೆ, ಅಥವಾ ಮಕ್ಕಳ ಎಜುಕೇಶನ್ ಏನಾದರೂ ನಿಮಗೆ ದುಡ್ಡಿನ ಅವಶ್ಯಕತೆ ಇದ್ದರೆ ಆ ಟೈಮಿನಲ್ಲಿ ನೀವು ಪಿ ಪಿ ಎಫ್ ನಲ್ಲಿ ಇರುವ ಹಣದ ಫಿಫ್ಟಿ ಪರ್ಸೆಂಟ್ ಅನ್ನ ನೀವು ವಿಡ್ರಾ ಮಾಡಬಹುದು. ನೋಡಿ ಸ್ನೇಹಿತರೆ, ಇಲ್ಲಿ ನಿಮಗೆ ಪಿ ಪಿ ಎಫ್ ನ ಇನ್ನೊಂದು ಪವರ್ಫುಲ್ ಬೆನಿಫಿಟ್ ಏನಪ್ಪಾ ಅಂದ್ರೆ ಅದು ಕಂಪೌಂಡ್ ಇಂಟ್ರೆಸ್ಟ್, ಅಂದ್ರೆ ಚಕ್ರ ಬಡ್ಡಿ, ಅಂದರೆ ಬಡ್ಡಿಯ ಮೇಲೆ ಬಡ್ಡಿ. ಸೊ ಈ ರೀತಿಯ ಕಂಪೌಂಡ್ ಇಂಟ್ರೆಸ್ಟ್ ನಿಮ್ಮ ಹಣವನ್ನ ಮಲ್ಟಿಪ್ಲೈ ಮಾಡುತ್ತೆ. ಈ ರೀತಿ ಮಲ್ಟಿಪ್ಲೈ ಆಗೋದ್ರಿಂದ ನಿಮ್ಮ ಹಣ ಬೇಗ ಗ್ರೋ ಆಗುತ್ತೆ. ಸೊ ಹಾಗಾಗಿ ಇದು ಒಂದು ಮ್ಯಾಜಿಕ್ ಅಂತಾನೆ ಹೇಳಬಹುದು. ಸೊ ಲಾಂಗ್ ಟರ್ಮ್ Investment ಪೀರಿಯಡ್ನಲ್ಲಿ ಈ ರೀತಿಯ ಕಂಪೌಂಡ್ ಇಂಟ್ರೆಸ್ಟ್ ನೀವು ಇಮ್ಯಾಜಿನ್ ಮಾಡೋಕ್ಕೆ ಆಗದ ರೀತಿಯಲ್ಲೇ ನಿಮಗೆ return ಅನ್ನ ಕೊಡುತ್ತದೆ. ಸೊ ಬನ್ನಿ ಫ್ರೆಂಡ್ಸ್, ಈ ಕಂಪೌಂಡ್ ಇಂಟ್ರೆಸ್ಟ್ ಹೇಗೆ ನಿಮ್ಮ ಹಣವನ್ನ ಗ್ರೋ ಮಾಡುತ್ತೆ ಅಂತ ಒಂದು ಎಕ್ಸಾಂಪಲ್ ಮೂಲಕ ನೋಡೋಣ. ನೋಡಿ, ಫಾರ್ ಎಕ್ಸಾಂಪಲ್ ನೀವು ಮಂತ್ಲಿ ಎರಡು ಸಾವಿರ ರೂಪಾಯಿಗಳನ್ನ ಈ ಪಿ ಪಿ ಎಫ್ ಅಕೌಂಟ್ನಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತೀರಾ ಅಂತ ಇಟ್ಕೊಳ್ಳಿ. ಅದು ಹದಿನೈದು ವರ್ಷಕ್ಕೆ ಸುಮಾರು ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ ಆಗುತ್ತದೆ. ಮತ್ತು seven point one percent rate of interest ಅಂತ ನಾವು ತೆಗೆದುಕೊಂಡರೂ ನಿಮಗೆ ಹದಿನೈದು ವರ್ಷದಲ್ಲಿ ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿಗಳಿಗೆ ಆ, ಹತ್ತತ್ರ ಎರಡು ಲಕ್ಷ ತೊಂಬತ್ತೊಂದು ಸಾವಿರ ರೂಪಾಯಿಗಳವರೆಗೂ ನಿಮಗೆ ಬಡ್ಡಿ ಬರುತ್ತದೆ. ಹಾಗಾಗಿ ಮ್ಯಾಚುರಿಟಿ ಆದ ಮೇಲೆ ನಿಮಗೆ ಟೋಟಲ್ ಆರು ಲಕ್ಷದ ಆ, ಐ- ಐವತ್ತ ಒಂದು ಸಾವಿರ ರೂಪಾಯಿಗಳ ಹಣ ನಿಮ್ಮ ಕೈಗೆ ಸಿಗುತ್ತದೆ. ಇನ್ ಕೇಸ್ ನೀವು ಮಂತ್ಲಿ ಐದು ಸಾವಿರ ರೂಪಾಯಿಗಳಂತೆ ಹದಿನೈದು ವರ್ಷಗಳವರೆಗೆ ಡೆಪಾಸಿಟ್ ಮಾಡಿದ್ರೆ, ಅಂದ್ರೆ Investment ಮಾಡಿದ್ರೆ, ನಿಮಗೆ ಹದಿನೈದು ವರ್ಷಕ್ಕೆ ಒಂಬತ್ತು ಲಕ್ಷದವರೆಗೆ ಇನ್ವೆಸ್ಟ್ ಆಗುತ್ತೆ. ಸೊ ಆ ಒಂಬತ್ತು ಲಕ್ಷಕ್ಕೆ ನೀವು seven point one percent rate of interest ಅಂತ ಕ್ಯಾಲ್ಕುಲೇಟ್ ಆದ್ರೂ ನಿಮಗೆ ಬಡ್ಡಿ ಹತ್ತತ್ರ ಏಳು ಲಕ್ಷದ ಇಪ್ಪತ್ತ ಏಳು ಸಾವಿರ ರೂಪಾಯಿ ಬರುತ್ತದೆ ಒಂಬತ್ತು ಲಕ್ಷ ರೂಪಾಯಿಗೆ. ಆಮೇಲೆ ಹದಿನೈದು ವರ್ಷ ಆದ ಮೇಲೆ ಮ್ಯಾಚುರಿಟಿ ಟೈಮಲ್ಲಿ ನಿಮಗೆ ಏಳು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿ ಬಡ್ಡಿ ಹಾಗೆ ಒಂಬತ್ತು ಲಕ್ಷ ಆ, ರೂಪಾಯಿ ಅಸಲು ಎರಡೂ ಸೇರಿಸಿ ನಿಮಗೆ ಹತ್ತತ್ರ ಹದಿನಾರು ಲಕ್ಷದ ಇಪ್ಪತ್ತ ಏಳು ಸಾವಿರ ರೂಪಾಯಿಗಳಿಗೂ ಹದಿನಾರು ಲಕ್ಷದ ಇಪ್ಪತ್ತ ಏಳು ಸಾವಿರ ರೂಪಾಯಿಗಳು ನಿಮ್ಮ ಕೈಗೆ ಸಿಗುತ್ತದೆ. ಸಪೋಸ್ ನೀವು ಇದೇ ಐದು ಸಾವಿರ ರೂಪಾಯಿಗಳನ್ನ ಹದಿನೆಂಟು ವರ್ಷಗಳವರೆಗೂ ಡೆಪಾಸಿಟ್ ಮಾಡಿದ್ರೆ, ಅಂದ್ರೆ Investment ಮಾಡಿದ್ರೆ, ನಿಮಗೆ ಹದಿನೈದು ವರ್ಷಕ್ಕೆ ಐದು ಸಾವಿರ ರೂಪಾಯಿಗಳಂತೆ ಹತ್ತು ಲಕ್ಷದ ಎಂಬತ್ತು ಸಾವಿರ ರೂಪಾಯಿಗಳನ್ನ ನೀವು ಟೋಟಲ್ ಆಗಿ Investment ಮಾಡ್ತೀರಾ. ಆ ಹತ್ತು ಲಕ್ಷ ಎಂಬತ್ತ ಸಾವಿರ ರೂಪಾಯಿಗಳಿಗೆ seven point one percent rate of interest ಅಂತ ಇಂಟ್ರೆಸ್ಟ್ ಕ್ಯಾಲ್ಕುಲೇಷನ್ ಮಾಡಿದ್ರು ನಿಮಗೆ ಹನ್ನೊಂದು ಲಕ್ಷದ ಇಪ್ಪತ್ತೈದು ಸಾವಿರ ರೂಪಾಯಿಗಳವರೆಗೂ ಬಡ್ಡಿ ಬರುತ್ತದೆ. ನೋಡಿ, ಇಲ್ಲಿ ಬಡ್ಡಿ ನಿಮಗೆ ಸಿಗುವಂತ ಬಡ್ಡಿ ನೀವು ಇನ್ವೆಸ್ಟ್ ಮಾಡಿದಂತ ಅಮೌಂಟ್ಗಿಂತ ಜಾಸ್ತಿ ಬರುತ್ತದೆ. ಸೊ ಹಾಗಾಗಿ ಇಲ್ಲಿ ನಿಮ್ಮ ಹಣವನ್ನ ಗ್ರೋ ಮಾಡುವಂತ ತಾಕತ್ತು ಈ P P F investment ಸ್ಕೀಮ್ಗಿದೆ. Friends, ಇಲ್ಲಿ ಇನ್ನೊಂದು ಇನ್ವೆಸ್ಟ್ಮೆಂಟ್ನ ಸ್ಮಾರ್ಟ್ ವೇ ಏನಂದ್ರೆ ಅದು ಸ್ಯಾಲ್ರಿ ಪರ್ಸನ್ ಎರಡು epf ಮತ್ತೆ ppf ಈ ಎರಡು ಸ್ಕೀಮ್ಗಳಲ್ಲಿ ಕಾಂಟ್ರಿಬ್ಯೂಷನ್ ಅನ್ನ ಮಾಡಬಹುದು ಮತ್ತು ಈ ಎರಡು ಸ್ಕೀಮ್ಗಳ ಬೆನಿಫಿಟ್ಸ್ ಅನ್ನ ಪಡೆಯಬಹುದು. Okay friends, one of the most powerful and popular investment scheme ಆದಂತ public Provident Fund ಅಂದ್ರೆ ppf ಬಗ್ಗೆ ಬಗ್ಗೆನ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ನಾನು ತಿಳ್ಕೊತೀನಿ. ದಯವಿಟ್ಟು ಈ ವಿಡಿಯೋ ಬಗ್ಗೆನ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Thank you for watching the video. ನಮಸ್ಕಾರ.